ದಾಂಡೇಲಿಯಲ್ಲಿ ಸಂಭ್ರಮ ಸಡಗರದಿಂದ ನಡೆದ ಪತ್ರಿಕಾ ದಿನಾಚರಣೆ ಮತ್ತು ಗೌರವ ಸನ್ಮಾನ. ಪತ್ರಕರ್ತರಿಗೆ ಜೀವಪರದ ನಿಲುವು ಮತ್ತು ಬದ್ಧತೆ ಅತಿ ಅಗತ್ಯ: ಡಾಕ್ಟರ್ ವಿನಯ ಒಕ್ಕುಂದ ಅಭಿಮತ. ಭಾರತೀಯ ಸಮಾಜ ಆಧುನಿಕತೆಗೆ ಹೊರಳಿಕೊಂಡಂತಹ ಸಂಕ್ರಮಣದ ಬಿಂದುವಾಗಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ. ಪತ್ರಕರ್ತರಾದವರು ಜೀವಪರದ ನಿಲುವು ಮತ್ತು ಬದ್ಧತೆಯನ್ನು ಸದಾ ಮೈಗೂಡಿಸಿಕೊಂಡಿರಬೇಕೆಂದು ನಾಡಿನ ಹೆಸರಾಂತ ಲೇಖಕರು, ವಾಗ್ಮಿಗಳೂ ಆಗಿರುವ ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕಿ ಡಾಕ್ಟರ್ ವಿನಯ ಒಕ್ಕುಂದ ಅವರು ಹೇಳಿದರು. ಅವರು dandeli ನಗರದ ಡಿಲೆಕ್ಸ್ ಸಭಾಭವನದಲ್ಲಿ dandeli ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಡಿ ನಡೆದ ಪತ್ರಿಕಾ ದಿನಾಚರಣೆ ಮತ್ತು ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ರಸ್ತೆಗಳು ಹಾಗೂ ಮುದ್ರಣಾಲಯಗಳು ಮತ್ತು ಸಂಚಾರ ವ್ಯವಸ್ಥೆ ಆರಂಭವಾದ ನಂತರ ಪತ್ರಿಕೆಗಳು ಆರಂಭವಾಯಿತು. ಪತ್ರಿಕೆಗಳು ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬಂದಿದೆ. ಆದರೆ ಇಂದು ಕಾಲ ಬದಲಾಗಿದೆ. ಪತ್ರಿಕೆ ಪತ್ರಿಕೋದ್ಯಮವಾಗಿ ಬದಲಾದಂತಹ ಬಹಳ ಬಿಕ್ಕಟ್ಟಿನ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಇಂದು ಪತ್ರಿಕೆ ದೃಶ್ಯ ಮಾಧ್ಯಮ ಹಾಗೂ ಡಿಜಿಟಲ್ ಮಾಧ್ಯಮವಾಗಿ ಹೊರಹೊಮ್ಮಿ ಏಕವ್ಯಕ್ತಿ ಅಭಿವ್ಯಕ್ತಿಯ ಮಾಧ್ಯಮವಾಗಿ ಮಾಧ್ಯಮ ಕ್ಷೇತ್ರ ಬದಲಾಗಿದೆ. ಡಿಜಿಟಲ್ ಮಾಧ್ಯಮದಲ್ಲಿ ಬಂದ ಸುದ್ದಿಯ ಖಚಿತತೆಗಾಗಿ ಪತ್ರಿಕೆಯನ್ನು ಓದಲೇಬೇಕಾಗಿದೆ. ದಾಂಡೇಲಿಯ ಪತ್ರಕರ್ತರು ಈ ನೆಲದ ಸಾಕ್ಷಿ ಪ್ರಜ್ಞೆಯಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಹಾಗೂ ಬದ್ಧತೆಯಿಂದ ಕೆಲಸ ನಿರ್ವಹಿಸುತ್ತಿದ್ದಾರೆ. ಶ್ರಮಜೀವಿಗಳನ್ನು ಗುರುತಿಸದೇ ಇರುವ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಬೆವರನ್ನು ಹೇಸಿಗೆಯ ರೂಪದಲ್ಲಿ ನೋಡುವ ಇಂದಿನ ಈ ಸಮಾಜದಲ್ಲಿ ಬೆವರನ್ನು, ಅಂದರೆ ಶ್ರಮಜೀವಿಗಳನ್ನು ಗೌರವಿಸುವ ಮೂಲಕ ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘ ಈ ಭಾಗದ ನಿಜವಾದ ಜೀವನಾಡಿಯಾಗಿ ತನ್ನನ್ನು ತಾನು ಗುರುತಿಸಿಕೊಂಡಿದೆ ಎಂದರು. ದಾಂಡೇಲಿಯ ಪತ್ರಕರ್ತರು ಸಮಾಜಮುಖಿಯಾಗಿ ಹಾಗೂ ಸದೃಢ ಸಮಾಜ ನಿರ್ಮಾಣಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದು ಶ್ಲಾಘನೀಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ಸಮಾಜದಲ್ಲಿ ಪತ್ರಕರ್ತರ ಸ್ಥಾನ ಬಹಳ ಗೌರವಯುತವಾದುದು. ಈ ನಿಟ್ಟಿನಲ್ಲಿ dandeli ಪತ್ರಕರ್ತರು ಸಹ ಇದ್ದು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು.
dandeli ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಮಾತನಾಡಿ, ಪತ್ರಕರ್ತರು ಸಮಾಜದ ಕನ್ನಡಿಯಿದ್ದಂತೆ. ಜನತೆಗೆ ವರದಿ ನೀಡುವ ಮೂಲಕ ಅವರಲ್ಲಿ ಒಂದು ರೀತಿಯ ಜನಾಭಿಪ್ರಾಯವನ್ನು ಮೂಡಿಸಬಹುದು. ದಾಂಡೇಲಿಯ ಪತ್ರಕರ್ತರು ಸಮಾಜಮುಖಿಯಾಗಿ, ಜನಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ಅಭಿನಂದನೀಯ ಮತ್ತು ಅನುಕರಣೀಯವಾಗಿದೆ ಎಂದರು. ಡಿವೈಎಸ್ಪಿ ಶಿವಾನಂದ ಮದರಕಂಡಿ ಅವರು ಮಾತನಾಡಿ, ಟಿವಿ ಹಾಗೂ ವಿವಿಧ ಸಾಮಾಜಿಕ ಮಾಧ್ಯಮಗಳ ಮೂಲಕ ಕ್ಷಣಾರ್ಧದಲ್ಲಿ ವಿಶ್ವದ ಮಾಹಿತಿಯನ್ನು ತಿಳಿದುಕೊಂಡರೂ ಸಹ ಅದನ್ನು ಪತ್ರಿಕೆಯಲ್ಲಿ ಓದಿದಾಗ ಮಾತ್ರ ಖಚಿತತೆ, ಸತ್ಯ ತಿಳಿದು ಬರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರು ಪತ್ರಿಕೆ ಓದಿದರೆ ಹೆಚ್ಚು ಜ್ಞಾನವನ್ನು ಸಂಪಾದಿಸಬಹುದು ಎಂದು ಹೇಳಿ ದಾಂಡೇಲಿಯ ಪತ್ರಕರ್ತರ ಸಾಮಾಜಿಕ ಬದ್ಧತೆಯನ್ನು ಶ್ಲಾಘಿಸಿದರು. ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿಯ ಸದಸ್ಯರಾದ ಬಸವರಾಜ್ ಪಾಟೀಲ್ ಅವರು ಮಾತನಾಡಿ, ಪತ್ರಕರ್ತರ ಬದುಕು ಬವಣೆಗಳನ್ನು ವಿವರಿಸಿ, ಅಭದ್ರತೆಯ ನಡುವೆಯೂ ಸಮಾಜಮುಖಿಯಾಗಿ ಸಮಾಜಕ್ಕೆ ಬೆಳಕನ್ನು ಚೆಲ್ಲುವ ಹಾಗೂ ಸಮಸ್ಯೆಗಳಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ಪತ್ರಕರ್ತರು ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಎಂದರು. ಎಲ್ಲ ಜಯಂತಿಗಳನ್ನು ಮಾಡುವ ಸರ್ಕಾರವು ಪತ್ರಿಕಾ ದಿನಾಚರಣೆಯನ್ನು ಕೂಡ ಆಚರಿಸಲು ಮುಂದಾಗಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಂದೇಶ್ ಎಸ್ ಜೈನ್ ಅವರು ಮಾತನಾಡಿ, ಪತ್ರಕರ್ತರೆಂದರೆ ಭಯವಲ್ಲ, ಭರವಸೆ. ಅದಕ್ಕೆ ಕಾರಣ ದಾಂಡೇಲಿಯ ಜನತೆ ನೀಡಿದ ಸಹಕಾರ ಮತ್ತು ಪ್ರೋತ್ಸಾಹ. ಈ ಭಾಗದ ಜನ ನೀಡುತ್ತಿರುವ ನಿರಂತರ ಪ್ರೋತ್ಸಾಹದಿಂದ ಪತ್ರಕರ್ತರು ಸಮಾಜದ ಅಭಿವೃದ್ಧಿಯನ್ನೇ ಮುಖ್ಯ ಗುರಿಯಾಗಿಸಿಕೊಂಡು ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನಗರಸಭೆಯವರು ಜಾಗ ನೀಡಬೇಕು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ದಾಂಡೇಲಿಗೊಂದು ಪತ್ರಿಕಾ ಭವನವನ್ನು ನಿರ್ಮಾಣ ಮಾಡಿಕೊಡಬೇಕೆಂದು ಇದೇ ಸಂದರ್ಭದಲ್ಲಿ ಮನವಿಯನ್ನು ಮಾಡಿದರು. ಮುಖ್ಯ ಅತಿಥಿಗಳಾಗಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ವನ್ಯಜೀವಿ ವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎಂಎಸ್ ಕಳ್ಳಿಮಠ್, ಕರ್ನಾಟಕ ಕ್ರಿಕೆಟ್ ಮಂಡಳಿಯ ಸದಸ್ಯರಾದ ಅನಿಲ್ ಪಾಟ್ನೇಕರ್, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ ಅವರು ಶುಭ ಕೋರಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಗರದ ಅರಣ್ಯ ಪ್ರವಾಸಿ ಮಂದಿರದಲ್ಲಿ 11 ವರ್ಷಗಳ ಕಾಲ, ಆ ನಂತರ ಕಳೆದ 15 ವರ್ಷಗಳಿಂದ ಕಾಮತ್ ರಿಫ್ರೆಶ್ಮೆಂಟ್ನಲ್ಲಿ ಸಹಾಯಕಿಯಾಗಿ ಅನುಪಮ ಸೇವೆಯನ್ನು ಸಲ್ಲಿಸಿರುವುದರ ಜೊತೆಗೆ ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ಕೇಂದ್ರದಲ್ಲಿ ಮತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದ ಕೊರೋನಾ ಸೋಂಕಿತರಿಗೆ ಊಟ ಉಪಹಾರವನ್ನು ಕಾಮತ್ ರಿಫ್ರೆಶ್ಮೆಂಟ್ನಿಂದ ನಿರಂತರವಾಗಿ ವಿತರಿಸುವ ಜವಾಬ್ದಾರಿಯನ್ನು ಹೊತ್ತು ತಮ್ಮ ಪ್ರಾಣದ ಹಂಗು ತೊರೆದು ನಿಷ್ಠೆಯಿಂದ ಕಾರ್ಯನಿರ್ವಹಿಸಿರುವ ನಗರದ ಬೈಲ್ಪಾರ್ ನಿವಾಸಿ ಸಾರಾ ಕೃಷ್ಣನಮ್ಮ ಹಾಗೂ ಕಳೆದ 10 ವರ್ಷಗಳ ಹಿಂದೆ ಟ್ರಕ್ ಅಪಘಾತದಲ್ಲಿ ಒಂದು ಕಾಲನ್ನು ಸಂಪೂರ್ಣವಾಗಿ ಕಳೆದುಕೊಂಡು ವಿಶೇಷ ಚೇತನರಾಗಿದ್ದರೂ ಪ್ರವಾಸಿ ಪ್ರತಿನಿಧಿಯಾಗಿ ಯಶಸ್ವಿ ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಂಡಿರುವ ಗಾಂಧಿನಗರದ ನಿವಾಸಿ ಅಜಯ್ ಕುಮಾರ್ ಓಬಲೇಶ್ ಹರಿಜನ್ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಶಿಕ್ಷಕಿ ಪದ್ಮಶ್ರೀ ಎಸ್ ಜೈನ್ ಅವರು ಪ್ರಾರ್ಥನೆ ಗೀತೆಯನ್ನು ಹಾಡಿದರು. ಪತ್ರಕರ್ತರಾದ BN ವಾಸ್ರೆ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪತ್ರಕರ್ತರ ಸಂಘದ ಖಜಾಂಚಿ ಅಕ್ಷಯಗಿರಿ ಗೋಸಾವಿ ಹಾಗೂ ಸದಸ್ಯರಾದ ರಾಜೇಶ್ ತಳೇಕರ್ ಅವರು ಸನ್ಮಾನಿತರನ್ನು ಪರಿಚಯಿಸಿದರು. ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ ವಂದಿಸಿದರು. ಸಂಘದ ಸದಸ್ಯರಾದ ಪ್ರವೀಣ್ ಸುಲಾಖೆಯವರು ನಿರೂಪಿಸಿದರು. ಹಿರಿಯ ಪತ್ರಕರ್ತ ಕೃಷ್ಣ ಪಾಟೀಲ್ ಹಾಗೂ ಅಫ್ತಾಬ್ ಶೇಖ್ ಸಹಕರಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರು ನೀಡಿರುವ ನೆನಪಿನ ಕಾಣಿಕೆಗಳನ್ನು ದಾಂಡೇಲಿಯ ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ದಾಂಡೇಲಿಯ ಪತ್ರಕರ್ತರಿಗೆ ನೀಡಿ ಗೌರವಿಸಿದರು.
ಶುಭ ಫಲದಾಯಕ ಪರಾಶಕ್ತಿ ಸದಯಾ ಅಂತರಂಗದೊಳು ಶಾಂತ ಮೂರುತಿ ನಿರಂತರದಿ ನಿನ್ನ ಪಾಡಿ ಪೊಗಳುವೆವು. ಸಂತರ ಮನದಲ್ಲಿ ನಿಂತು ನಲಿದಾಡಿ ಸಂತಸವನ್ನು ಬೀರುವ ದೇವನೇ ಶ್ರೀ ಗಣಪತಿ, ಶುಭ ಫಲದಾಯಕ ಪರಾಶಕ್ತಿ ಸದಯಾ. ಉಮಾ ಕುಮಾರನೇ ಮೂಷಿಕ ವಾಹನ ಕ್ಷಮಾಶೀಲ ಗಣ ನಾಯಕನೇ, ತುಂಬುರು ನಾರದ ತಾಳಮೇಳಕ್ಕೆ ಧಿಮ್ ಧಿಮ್ ಧಿಮಿಕೆಂದು ನಾಟ್ಯವಾಡುತ್ತ ಶ್ರೀ ಗಣಪತಿ, ಶುಭ ಫಲದಾಯಕ ಪರಾಶಕ್ತಿ ಸದಯಾ. ಉಮಾ ಕುಮಾರನೇ ಮೂಷಿಕ ವಾಹನ ಕ್ಷಮಾಶೀಲ ಗಣ ನಾಯಕನೇ, ತುಂಬುರು ನಾರದ ತಾಳಮೇಳಕ್ಕೆ ದಿಮ್ ಧಿಮ್ ಧಿಮಿಕೆಂದು ನಾಟ್ಯವಾಡುತ್ತ ಶ್ರೀ ಗಣಪತಿ, ಶುಭ ಫಲದಾಯಕ ಪರಾಶಕ್ತಿ ಸದಯಾ.
ನಡೀತಾ ಇರೋದ್ರಿಂದ ಈ ತಿಂಗಳ ಸಂದರ್ಭದಲ್ಲಿ ಬೇರೆ ಬೇರೆ ದಿನಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸೋದಕ್ಕೆ ಅವಕಾಶ ಇರೋದ್ರಿಂದ ನಾವು ಇವತ್ತು ಈ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲ ಗೊತ್ತು, ಪ್ರತಿ ವರ್ಷವೂ ಕೂಡ ನಾವು ಎಲ್ಲೋ ಒಂದು ಕಡೆ ಶಾಲೆಯಲ್ಲೋ ಅಲ್ಲಿ ಎಲ್ಲೋ ಮಾಡ್ದೇನೆ ನಮ್ಮ ಇಲ್ಲಿಯವರೆಗೆ ಒಂದು ವರ್ಷದ ಈ ಇಡೀ ನಮ್ಮ ಜೊತೆಗೆ ಇರುವ ನಮ್ಮೆಲ್ಲ ಗಣ್ಯರನ್ನ, ನಮ್ಮೆಲ್ಲ ಸಂಘ ಸಂಸ್ಥೆಯ ಪ್ರತಿನಿಧಿಗಳನ್ನ ಕರೆದು ಒಂದು ಗೆಟ್ ಟುಗೆದರ್ ರೂಪದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ದಾಂಡೇಲಿಯಲ್ಲಿ ಆಚರಿಸ್ತೀವಿ.
ಆಳದಿಂದ ಹೇಳ್ತಾ ಇದ್ದೀನಿ, ದಾಂಡೇಲಿಯ ಪತ್ರಕರ್ತರ ಕೊಡುಗೆ ಕೂಡ ಬಹಳ ದೊಡ್ಡದಿದೆ, ಬಹಳ ದೊಡ್ಡದು ಇರತ್ತೆ. ಯಾಕೆ ಅಂತಂದ್ರೆ ಒಬ್ಬ ಪತ್ರಕರ್ತ ಅಂತಂದ್ರೆ ಆತ ಈ ನೆಲದ ಸಾಕ್ಷಿ ಪ್ರಜ್ಞೆಯಾಗಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಪತ್ರಕರ್ತರು ಅನ್ನುವಂಥದ್ದು ಈ ನೆಲದ, ಈ ಸಂಸ್ಕೃತಿಯ ಒಂದು ಧೀಶಕ್ತಿ, ಒಂದು ಸಾಕ್ಷಿ ಪ್ರಜ್ಞೆ ಅದು. ನಮ್ಮ ಕಾಲೇಜಿಗೆ ಹುಡುಗಿಯರು ಯಾವ್ಯಾವುದೋ ಬೆಟ್ಟದ ಮೂಲೆಗಳಿಂದ ಬರ್ತಾರೆ, ಸುರಕ್ಷಿತವಾಗಿ ಬರ್ತಾರೆ, ಸುರಕ್ಷಿತವಾಗಿ ತಲುಪ್ತಾರೆ. ಒಂದು ಕಡೆ ನಾವು ದೇಶದ ಅಂಕಿ ಸಂಖ್ಯೆಗಳನ್ನ ನೋಡ್ತೀವಿ, ಇನ್ನೊಂದು ಕಡೆ ನಮ್ಮ ದಾಂಡೇಲಿಯ ವಾಸ್ತವವನ್ನು ನೋಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಈ ಎಲ್ಲ ಕಾರಣಕ್ಕಾಗಿ ಆ ಸಾಕ್ಷಿ ಪ್ರಜ್ಞೆ ಅಂತಂದ್ರೆ ಕವಿ ಕಣವಿ ಅವರು ಹೇಳ್ತಾರಲ್ಲ, ಸೂರ್ಯನಿದ್ದಾನೆ ಬೆನ್ನ ಹಿಂದೆ, ಸೂರ್ಯನಿದ್ದಾನೆ ಬೆನ್ನ ಹಿಂದೆ ಅನ್ನುವಂಥ ಒಂದು ಎಚ್ಚರವನ್ನ ಈ ನಾಗರಿಕ ಪ್ರಜ್ಞೆಯಾಗಿ ರೂಪಿಸಿರುವಂಥ ಒಂದು ಹಿರಿಮೆ ಅದು ಪತ್ರಕರ್ತರಿಗೆ ಸಲ್ಲತ್ತೆ. ನನ್ನನ್ನು ನೀವು ಸನ್ಮಾನ ಮಾಡಿದಿರಿ ಅನ್ನೋ ಕಾರಣಕ್ಕಾಗಲ್ಲ, ನಾನು ಅತ್ಯಂತ ಹೃದಯಪೂರ್ವಕವಾಗಿ ಈ ಸಂದರ್ಭದೊಳಗೆ ಈ ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರೆಲ್ಲರನ್ನೂ ಕೂಡ ಅವರ ಧೀಶಕ್ತಿಗಾಗಿ, ಅವರ ಉನ್ನತ ಮನಸ್ಸಿಗಾಗಿ ವಂದನೆಯನ್ನು ಸಲ್ಲಿಸೋದಕ್ಕೆ, ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಮೊಟ್ಟ ಮೊದಲಿಗೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಇವತ್ತು ನಾವು ಪತ್ರಿಕಾ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಪತ್ರಿಕೆ ಅಂದ್ರೆ ಏನು, ಅದರ ಜೊತೆಗೆ ನಾನು ಮರೆಯೋದಕ್ಕಿಂತ ಮೊದಲು ನಿಮ್ಮ ಬದ್ಧತೆ ಏನು, ನಿಮ್ಮ ಜೀವಪರವಾದ ನಿಲುವು ಏನು ಅನ್ನೋದಕ್ಕೆ ಸಾಕ್ಷಿ ನೀವು ಶ್ರಮ ಸಂಸ್ಕೃತಿಯನ್ನ ಗೌರವಿಸ್ತಾ ಇರೋದು, ಬೆವರನ್ನ ಗೌರವಿಸೋದು, ಶ್ರಮವನ್ನ ಗೌರವಿಸೋದು, ದುಡಿಮೆಯನ್ನ ಗೌರವಿಸೋದು. ಅದರಲ್ಲೂ ಇವತ್ತಿನ ಬಂಡವಾಳವಾದಿ ಕಾಲಘಟ್ಟದಲ್ಲಿ ಬಹಳ ಕಷ್ಟ, ಅದು ಬಹಳ ಕಷ್ಟ. ಯಾಕೆಂದ್ರೆ ನಾವು ಹಚ್ಚುವ ಟಿವಿ ಪರದೆಯಲ್ಲಿ ಬರೋದು ಬೆವರು ಅಂದ್ರೆ ಹೊಲಸು ಅನ್ನುವಂಥ ಭಾವನೆಯನ್ನ, ಬೆವರು ಅನ್ನೋದು ಗೌರವ ಅನ್ನೋ ಭಾವನೆ ಬರೋದಿಲ್ಲ. ಅಂತ ಸಂದರ್ಭದಲ್ಲಿ ನಿಮ್ಮ ಆಯ್ಕೆ ಮತ್ತು ಆದ್ಯತೆ ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾದದ್ದು, ಬಹಳ ಅನುಕರಣೀಯವಾದದ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಯೋಚನೆ ಮಾಡಿದೆ, ಪತ್ರಿಕಾ ದಿನಾಚರಣೆ ಅಂತೀವಲ್ಲ, ಹಂಗಂದ್ರೆ ಏನದು? ಬಹುಶಃ ಅದರ ಪದರ ಒಳಗಡೆ, ಅದರ ಹೊಟ್ಟೆಯ ಒಳಗಡೆ ಏನೆಲ್ಲ ಇದ್ದಾವೆ, ಏನೆಲ್ಲ ಇದೆ ಅಂತಂದ್ರೆ, ಇಡೀ ನಮ್ಮ ಭಾರತೀಯ ಸಮಾಜ ಒಂದು ಆಧುನಿಕತೆಗೆ ಹೊರಳಿಕೊಂಡಂತಹ ಒಂದು ಸಂಕ್ರಮಣದ ಬಿಂದುವಾಗಿ ನಾವು ಈ ಪತ್ರಿಕಾ ದಿನಾಚರಣೆಯನ್ನು ನೋಡಬೇಕು. ಯಾಕೆಂದ್ರೆ ಪತ್ರಿಕೆಗಳು ಬಂದದ್ದು ಯಾವಾಗ? ಪತ್ರಿಕೆಗಳು ಬಂದದ್ದು ರಸ್ತೆಗಳು ಬಂದ ಮೇಲೆ, ಪತ್ರಿಕೆಗಳು ಬಂದದ್ದು ಮುದ್ರಣ ಯಂತ್ರಗಳು ಬಂದ ಮೇಲೆ, ಪತ್ರಿಕೆಗಳು ಬಂದದ್ದು ಸಂಚಾರಿ ಸೌಲಭ್ಯಗಳು ಶುರುವಾದ ಮೇಲೆ ನಾಗರಿಕ ಬದುಕಿಗೆ ನಮ್ಮ ಸಮಾಜ ಹೊರಳಿಕೊಂಡಂತ ಒಂದು ದೊಡ್ಡ ಗುರುತದು. ಅದರ ಜೊತೆಗೇನೆ ಇನ್ನೊಂದು ಅದ್ಭುತ ಇದೆ ಭಾರತದ ಚರಿತ್ರೆಯಲ್ಲಿ. ಅದೇನು ಅಂದ್ರೆ ಜ್ಞಾನ ಎಲ್ಲರ ಕೈಗೂ ಬಂದದ್ದು. ನಾವು ಬಹಳ ಪರಂಪರಾಗತವಾಗಿ ಬಹಳ ದೊಡ್ಡ ಮಾತನ್ನ, ಬಹಳ ದೊಡ್ಡ ದರ್ಶನವನ್ನ ಜಗತ್ತಿಗೆ ಕೊಟ್ಟ ದೇಶ ಭಾರತ. ನಹಿ ಜ್ಞಾನೇನ ಸದೃಶಂ, ಇದು ಭಾರತದ ಒಂದು ಧ್ಯೇಯ ವಾಕ್ಯ. ಆದರೆ ಆ ಜ್ಞಾನದ ಒಡೆತನ ಕೆಲವರ ಕೈಯಲ್ಲೇ ಇದ್ದ ಕಾಲ ಒಂದು ಹಿಂದಕ್ಕೆ ಹೋಗಿ ಆ ಜ್ಞಾನದ ಮೇಲೆ, ಅಕ್ಷರದ ಮೇಲೆ ಎಲ್ಲರಿಗೂ ಅಧಿಕಾರ ಬಂದಂತಹ ಒಂದು ದೊಡ್ಡ ಒಂದು ಟ್ರಮೆಂಡಸ್ ಅನ್ನತಕ್ಕಂತಹ ಒಂದು ತಿರುವು ಏನ್ ನಡೆಯಿತು, ಆ ತಿರುವಿನ ಗುರುತಾಗಿ ನಾವು ಪತ್ರಿಕೆಗಳನ್ನು ನೋಡಬೇಕಾಗತ್ತೆ. ಇಲ್ಲದೇ ಇದ್ರೆ ಪತ್ರಿಕೆಯನ್ನ ಓದುವವರು ಯಾರು? ಓದುಗ ವರ್ಗವೊಂದು ನಿರ್ಮಾಣವಾದಂತಹ ಭಾರತೀಯ ಚರಿತ್ರೆಯ ಒಂದು ಸಂಕ್ರಮಣ ಅವಧಿಯಾಗಿ ನಾವು ಪತ್ರಿಕಾ ದಿನಾಚರಣೆಯನ್ನ ನೆನಪಿಸಿಕೊಳ್ಬೇಕು ಅಂತ ನನಗೆ ಅನಿಸುತ್ತೆ. ಹಾಗಾಗಿ ನಾವು ಮೇಲ್ಪುಟದಲ್ಲಿ ಇದು ಪತ್ರಿಕಾ ದಿನಾಚರಣೆ ಅಂತ ಹೇಳಿದ್ರು ಕೂಡ ಆ ಸಂಕಥನದ ಒಳಪುಟಗಳಲ್ಲಿ ಏನೆಲ್ಲ ಚರಿತ್ರೆಗಳು ಸೇರಿಕೊಂಡಿದ್ದಾವೆ, ಏನೆಲ್ಲ ಚರಿತ್ರೆಗಳು ನೇಯ್ಗೆಯಾಗಿ ಹೋಗಿದ್ದಾವೆ ಅನ್ನೋದನ್ನ ನಾವು ಗಮನಿಸಬೇಕು. ಭಾರತದ ಸಂದರ್ಭದಲ್ಲಂತೂ ಇದು ಇನ್ನೂ ರೋಚಕವಾದದ್ದು, ಇನ್ನೂ ಮಹತ್ವವಾದದ್ದು. ಯಾಕೆ ಅಂತಂದ್ರೆ ಭಾರತದ ಸ್ವಾತಂತ್ರ್ಯ ಹೋರಾಟದ ಪರಿಕಲ್ಪನೆಯನ್ನ ರೂಪಿಸೋದಕ್ಕೆ ಪತ್ರಿಕೆಗಳ ಕೊಡುಗೆ ಬಹಳ ದೊಡ್ಡದು.
ಪ್ರೆಸ್ಸಿಂದ ವಿಷಯನೂ ನಾವು ಓದ್ತಾ ಇರ್ತೇವೆ. ಅದರಲ್ಲಿ ಓಕೆ, ಸಮಾಜದಲ್ಲಿರುವಾಗ ಕೆಟ್ಟು ಮತ್ತು ಒಳ್ಳೆ ವಿಷಯ ಎಲ್ಲ ಕಡೆ ಒಂದು ಕಡೆ ಇದೆ. ನಾವು ಸಮಾನತೆ ಇರುವಾಗ ನಾವು ಅದಕ್ಕೆ ಯಾವುದು ಒಳ್ಳೆ ಇದೆ ಅದನ್ನು ನಾವು ತಗೊಳ್ಬೇಕು. ಕೆಟ್ಟ ವಿಷಯ ಯಾವಾಗಲೂ ಕ್ಯಾಚ್ ಮಾಡಬಾರ್ದು. ಈ ಸೋಷಿಯಲ್ ಮೀಡಿಯಾ ಮತ್ತು ನಮ್ಮ ಮೇಡಮ್ ಅವರು ಒಂದು ಪಾಯಿಂಟ್ ನಾನು ಅದೇ ನೋಡ್ತಾ ಇದ್ದೆ. ಯಾಕಂದ್ರೆ ವಿಶ್ಲೇಷಣೆ ಇದು ಒಂದು ಹೊಸ ಪಾಯಿಂಟ್ ಬಂದಿದೆ ಈಗ. ಪಬ್ಲಿಕ್ನಿಂದ ಬರೋದಕ್ಕಿಂತ ಬೆಸ್ಟ್ ನಮಗೆ ಏನಂದ್ರೆ, ನಾವು ಫಸ್ಟ್ ಮೊಬೈಲ್ನಲ್ಲಿ ನ್ಯೂಸ್ ನೋಡಿದರೆ ಎಲ್ಲಿ ಏನು ಸಮಸ್ಯೆ ಇದೆ ಅಥವಾ ಏನಿದೆ ಅಂತ ಫಸ್ಟ್ ಗೊತ್ತಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಪತ್ರಕರ್ತರು ಸಮಾಜಕ್ಕೆ ಒಳ್ಳೆ ರೀತಿಯಿಂದ ಏನ್ ಆಗ್ತಾ ಇದೆ, ಏನ್ ಸರಿ ಇದೆ ಅದನ್ನು ತೋರಿಸ್ಬೇಕು. ಜೊತೆಗೆ ಅದರದ ವಿಶ್ಲೇಷಣೆಗಿಂತ ಬೆಸ್ಟ್ ಏನಂದ್ರೆ ಸೊಲ್ಯೂಷನ್ ಹೇಳಿದ್ರೆ ಬೆಸ್ಟ್ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸಂವಿಧಾನಾತ್ಮಕವಾಗಿ ಮೂರು ಅಂಗಗಳು ಮಾತ್ರ ಇದ್ರೂ ಸಹ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಪತ್ರಿಕಾ ರಂಗ ಅಂತಕ್ಕಂಥದ್ದು ನಾಲ್ಕನೇ ಅಂಗ ಅಂತಕ್ಕಂಥದ್ದು ಎಲ್ಲ ಜನರ ಭಾರತ ದೇಶವಾಸಿಗಳ ಮನಸ್ಸಿನಲ್ಲಿ ತಲೆಯಲ್ಲಿ ಹಾಸುಹೊಕ್ಕಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ಪತ್ರಿಕಾ ರಂಗದ ವಾರ್ಷಿಕ ಸಂಭ್ರಮಾಚರಣೆಯ ಸಂದರ್ಭ, ಈ ಒಂದು ಸುಸಂದರ್ಭದಲ್ಲಿ ನಾನು ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನ ವಿನಿಮಯ ಮಾಡಿಕೊಳ್ಳಲಿಕ್ಕೆ ಬಯಸ್ತೇನೆ. ಶ್ರೀ ವಾಸರೆ ಸರ್ ಹೇಳಿದಾಗೆ ನಮ್ಮ ನಗರಸಭೆಯ ಯಂಗ್ ಅಂಡ್ ಎನರ್ಜೆಟಿಕ್ ಅಧ್ಯಕ್ಷರಾಗಿರುವ ಶ್ರೀ ಅಶ್ಫಾಕ್ ಶೇಖ್ ಅವರು ಒಂದು ವಿಶೇಷ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು. ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ರೂಮನ್ನು ಅವರು ಪ್ರವೇಶ ಮಾಡಿದ ಸಂದರ್ಭದಲ್ಲಿ ಒಂದು ಹ್ಯಾಪಿ ವೈಬ್ಸ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥ ವಿಶೇಷ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು. ಯಾವುದೇ ಹಲವಾರು ಸಂದರ್ಭಗಳಲ್ಲಿ ನಾವು ನಮ್ಮ ಕಾರ್ಯವೈಖರಿಯಲ್ಲಿ ಸಾಕಷ್ಟು ಮೂಡ್ ಆಫ್ ಆಗ್ತಕ್ಕಂಥ ಪ್ರಸಂಗ ಉದ್ಭವ.
ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಸಂದೇಶ್ ಜೈನ್ ಅವರು ಆಹ್ವಾನಿಸಿದರು. ನಾನು ಸಾಧ್ಯ ಆದ್ರೆ ಬರ್ತೀನಿ ಅಂತ ಹೇಳಿದ್ದೆ. ನಿಮಗೆ ಪತ್ರಿಕೆ ಓದೋದ್ರ ಬಗ್ಗೆ ತುಂಬಾ ಆಸಕ್ತಿ, ಬಟ್ ಈ ಪತ್ರಿಕಾ ದಿನ ಅದರ ವಿಶೇಷತೆಗಳ ಬಗ್ಗೆ ನಾನು ಅಷ್ಟೊಂದಾಗಿ ತಿಳ್ಕೊಂಡಿಲ್ಲ ಅಂತಕ್ಕಂಥದ್ದು. ನನ್ನ ಅಭಿವೃದ್ಧಿಯಲ್ಲಿ, ನಮ್ಮ ಬದುಕಿನಲ್ಲಿ, ನಮ್ಮ ಯಶಸ್ಸಿನಲ್ಲಿ ಕೂಡ ಪತ್ರಿಕೆಯ ಪಾತ್ರ ಇದೆ. ನಾನು ಚಿಕ್ಕ ಹುಡುಗನಾಗಿದ್ದಾಗಿನಿಂದಲೇ ಪ್ರಜಾವಾಣಿ ಪತ್ರಿಕೆಯನ್ನ ಮತ್ತೆ ಅದರದ್ದು ಇಂಗ್ಲಿಷ್ ವರ್ಷನ್ ಡೆಕ್ಕನ್ ಹೆರಾಲ್ಡ್ ಅನ್ನ 6ನೇ ತರಗತಿ ವಿದ್ಯಾರ್ಥಿ ಆಗಿದ್ದಾಗಿನಿಂದಲೇ ನಾನು ಓದ್ತಾ ಬಂದೆ. ಆ ಪತ್ರಿಕೆ ಓದೋದ್ರಿಂದಲೇ ನಮ್ಮಲ್ಲಿ ಒಂದು ಸಾಮಾನ್ಯ ಜ್ಞಾನ ಬೆಳೀತು, ಒಂದು ಹೊರ ಜಗತ್ತಿನಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ಗೊತ್ತಾಯ್ತು. ಅದೇ ಆಸಕ್ತಿ ನಮ್ಮನ್ನ ಯಶಸ್ಸಿನತ್ತ ಕೊಂಡೊಯ್ದಿತ್ತು ಅಂತಕ್ಕಂಥದ್ದನ್ನ ನಾನು ಯಾವತ್ತಿಗೂ ಹೇಳ್ತೇನೆ. ನಾನು ಅಷ್ಟರ ಮಟ್ಟಿಗೆ ಪತ್ರಿಕೆಗಳಿಗೆ, ಪತ್ರಿಕಾ ಏನು ಒಂದು ಆ ಒಂದು ವಿಭಾಗ ಇದೆ, ಆ ವಿಭಾಗಕ್ಕೆ ಚಿರಋಣಿ ಆಗಿರ್ತೀನಿ ಅಂತಕ್ಕಂಥದ್ದನ್ನ ನಾನು ಹೇಳ್ತೇನೆ. ಮತ್ತೆ ಈ ಪತ್ರಿಕಾ ದಿನದ ವಿಚಾರವಾಗಿ ಮಾತನಾಡೋದಾದ್ರೆ ಸಾಕಷ್ಟು ವಿಚಾರಗಳನ್ನ ಮೇಡಮ್ ರವರು, ಅಶ್ಫಾಕ್ ಶೇಖ್ ರವರು ಮತ್ತೆ ನಮ್ಮ ಕಮಿಷನರ್ ರವರು ಕೂಡ ತುಂಬಾ ವಿಶೇಷವಾಗಿ, ತುಂಬಾ ಅದ್ಭುತವಾಗಿ ನಿರೂಪಣೆ ಮಾಡಿದ್ದಾರೆ. ತಾವೆಲ್ಲ ಕೇಳಿದ್ದೀರಿ.
ನಮ್ಮ 12 ತಾಲೂಕು ಇದೆ. ಯಾವ ತಾಲೂಕಿನಲ್ಲಿ ಹೇಗಿದೆ ಅನ್ನೋದನ್ನು ಹೇಳಿಕ್ಕೆ ಹೋಗೋದಿಲ್ಲ, ಅದು ಅವಶ್ಯಕತೆ ಇಲ್ಲ ಅನಿಸ್ತೈತೆ. ನೀವೆಲ್ಲ ಸಾಕ್ಷೀಕರಿಸಿದ್ದೀರಿ.
ಪತ್ರಕರ್ತರಿಗೆ ಹೆಣ್ಣು ಕೊಡಲಿಕ್ಕೆ ಅವತ್ತು ಯಾರು ಮುಂದೆ ಬರುವುದಿಲ್ಲ. ಯಾಕೆ ಅನ್ನೋದನ್ನು ಸಮಾಜಕ್ಕೆ ಗೊತ್ತಿದೆ. ಪತ್ರಕರ್ತರು ಅಂದರೆ ಪ್ರಬುದ್ಧರು. ಪತ್ರಕರ್ತರಿಗೆ ಸಾಕಷ್ಟು ಗೌರವ ಇದೆ, ಸ್ಥಾನಮಾನ ಇದೆ. ಆದರೆ ಪತ್ರಕರ್ತರನ್ನು ಕಂಡ್ರೆ ಈ ರಾಜಕಾರಣಿಗಳಿಗೆ ಆಗೋದಿಲ್ಲ, ಅಧಿಕಾರಿಗಳಿಗೂ ಆಗೋದಿಲ್ಲ. ಕಾರಣ ಇಷ್ಟೇ, ಈ ಪತ್ರಕರ್ತರು ಯಾವಾಗ ನಮ್ಗೆ ಏನು ಬರೀತಾರಪ್ಪ ಅನ್ನೋ ಭಯ ಅವ್ರಿಗೆ ಇರ್ತೈತಿ. ಅದಕ್ಕೆ ಅವರು ಪತ್ರಕರ್ತರನ್ನ ಹೇಗೆ ತಳ್ಳಬೇಕು ಅಂತ ಕಾಯ್ತಾ ಇರ್ತಾರೆ.
ಹಾಗೆ ನನಗೆ ಕನ್ನಡ ಮಾತಾಡಲಿಕ್ಕೆ ಬರುವುದಿಲ್ಲ. ಯಾವುದೋ ಮಾತು ತಪ್ಪಾಗಿದ್ರೆ, ಯಾವುದೋ ವಚನ ತಪ್ಪಾಗಿದ್ದರೆ ಕ್ಷಮಿಸಿರಿ ನನ್ನನ್ನು. ಆದರೆ ನನ್ನ ಮಾತೃಭಾಷೆ ಮಾತ್ರ ತೆಲುಗು. ಆದರೆ ನನ್ನ ಮಾತೃಭಾಷೆಯಿಂದ ನನಗೆ ಕನ್ನಡ ಹೆಚ್ಚಾಗಿ ಯೂಸ್ ಆಗಿ ಬರುವುದಿಲ್ಲ. ಆದರೆ ಒಂದು ವಿಷಯ, ನಾನು ಓದ್ಕೊಂಡಿದ್ದು 4th standard English convent ಸ್ಕೂಲಲ್ಲಿ. ಆದರೆ ಹೆಚ್ಚಾಗಿ ನನಗೂ ಕೆಲವು ವಿಷಯಗಳು, ಕೆಲವು ಮಾತುಗಳು ಇಂಗ್ಲೀಷಿನಲ್ಲಿ ಬರ್ತದೆ. ನನ್ನನ್ನು ತಪ್ಪು ತಿಳಿಸ್ಕೋಬೇಡ್ರಿ, ನನ್ನನ್ನು ಕ್ಷಮಿಸಿರಿ. ಆದರೆ ನನ್ನನ್ನು ಗುರುತಿಸಿ ಈ ಕಾರ್ಯಕ್ರಮಕ್ಕೆ ಪತ್ರಿಕಾವನ್ನು ಕೊಟ್ಟು ನನ್ನನ್ನು ಇಲ್ಲಿ ಮಟ್ಟ ಕರ್ಕೊಂಡು ಬಂದು ಸನ್ಮಾನ ಮಾಡಲಿಕ್ಕೆ ನನ್ನನ್ನು ಪತ್ರಿಕಾ ಕೊಟ್ಟು ಕರೆದಿದ್ದಕ್ಕಾಗಿ ಧನ್ಯವಾದಗಳು ತಿಳಿಸುತ್ತೇನೆ. ಎಲ್ಲ ಸದಸ್ಯರಿಗಾಗಿ, ಎಲ್ಲ ದೊಡ್ಡವರಿಗಾಗಿ, ಆದರೆ ನನಗಿಂತ ದೊಡ್ಡವರಾಗಲಿ ನನಗಿಂತ ಸಣ್ಣವರಾಗಲಿ ಎಲ್ಲರಿಗೂ ನನ್ನ ನಮಸ್ಕಾರಗಳು ತಿಳಿಸ್ತೇನೆ. ಆದರೆ ನಾನು ಎಲ್ಲೆಂದೋ ಇದ್ದವಳು, ಎಲ್ಲೆಂದೋ ಇದ್ದ ಜೀವಿಸಿದವಳು ನಾನು. ಆದರೆ ಕೆಲವು ವರ್ಷಗಳಲ್ಲಿ ನಾನು ಶ್ರೀ ನವೀನ್ ಕಾಮತ್ ಅವರು ಹೋಟೆಲ್ ಒಳಗೆ ನಾನು ಕೆಲಸ ಮಾಡೋವಳು. ಆದರೆ ನಾನು ನವೀನ್ ಕಾಮತ್ ಅವರ ಕೆಲಸ ಮಾಡೋವಳು. ಆದರೆ ಅವರು ನನ್ನನ್ನು ಕರೆದು ನನಗೆ ಜೀವನ ಕೊಟ್ಟಿದ್ದವರಾಗಿ ಅವ್ರಿಗೂ ನಾನು ಧನ್ಯವಾದಗಳು ಸಲ್ಲಿಸ್ತಾ ನನ್ನ ನಮಸ್ಕಾರಗಳನ್ನು ಮಾಡುತ್ತಾ ಇದ್ದೇನೆ. ನವೀನ್ ಕಾಮತ್ ಸರ್ ಅವರಿಗೆ, ಅವ್ರ ತಮ್ಮ ಆಗಿ ಆನಂದ್ ಕಾಮತ್ ಸರ್ ಅವರಿಗೆ ಇಬ್ಬರಿಗೂ ನಮಸ್ಕಾರ ಮಾಡುತ್ತಾ ಇದ್ದೇನೆ. ಅವರು ನನ್ನನ್ನು ಅವರ ಮನೆಯಲ್ಲಿ ಒಂದು ವಿಶೇಷವಾಗಿ ಒಂದು ತನ್ನ ರಕ್ತ ಸಂಬಂಧವಾಗಿ ನನ್ನನ್ನು ನೋಡ್ಕೊಂತ ನನಗೆ ಕೆಲಸ ಕೊಟ್ಟಿದ್ದಾರೆ. ಇನ್ನೊಂದು ನನ್ನಿಂದ ಅವರಿಗೆ ಪ್ರಾರ್ಥನೆ ಮಾಡುತ್ತಾ ಅವ್ರಿಗೂ ಕೃತಜ್ಞತಲಾಗಿ ನಾನು ಇಲ್ಲಿದ್ದೇನೆ. ಇದು ಈ ಅಕ್ಕ ಸ್ಥಾನವನ್ನು ನಾನು ಪಡೆಯೋದಕ್ಕಾಗಿ ನನಗೆ ಕರೆದಿದ್ದವರು ಸಂದೇಶ್ ಸರ್ ಅವರು, ವಾಸ್ರೆ ಸರ್ ಅವರು, ಅದೇ ಮತ್ತು ಇನ್ನೊಬ್ಬರು ಸರ್ ಅವರು, ಎಲ್ಲರೂ ಸರ್ ಹೆಸರು ನನಗೆ ಬರುವುದಿಲ್ಲ. ಆದರೆ ಇಲ್ಲಿ ಬರಬೇಕಂದ್ರೆ ನನಗೂ ಒಂದು ನಮೂನೆ ಒಂದು ಹೆದರಿಕೆ ಆಯಿತು. ಯಾವ ರೀತಿ ಮಾತಾಡಬೇಕು, ಯಾವ ರೀತಿಯನ್ನು ನಾನು ಈ ಕಾರ್ಯಕ್ರಮವನ್ನು ಅವರಿಗೆ thanks ಹೇಳ್ಬೇಕಂತೇಳಿ ಇನ್ನೂ ಮಟ್ಟ ನನಗೆ ಒಂದು ಹೆದರಿಕೆ ಇದೆ. ಆದರೆ ನಮ್ಮ ನವೀನ್ ಸರ್ ಅಂದರು, ಅಲ್ಲಿ ಹೋಗಿದ ಕೂಡಲೇ ನೀನು ಟರ್ನ್ ಆಗ್ತೀಯ ಸರಮ್ಮ, ನೀನು ಹೆದರಬೇಡ ಅಂತೇಳಿ ಹೇಳಿದ್ರು. ಆದರೆ ಈ ಮಾತಿಗಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಆದರೆ ಇದು 5ನೇ ಸ್ಥಾನ ಸನ್ಮಾನ ಕಾರ್ಯಕ್ರಮ ನಾನು ಹೊಂದಿಕೊಳ್ಳೋದು. ಯಾಕಂದ್ರೆ ಈ ಕೋವಿಡ್ನಲ್ಲಿ ನಮ್ಮ ಹೋಟೆಲ್ಗೆ ಕೋವಿಡ್ ಊಟ ಮಾಡಲಿಕ್ಕೆ ಹಂಚಲಿಕ್ಕೆ ಒಂದು ಪಾತ್ರೆ ಕೊಟ್ಟಿದ್ದಕ್ಕೆ ಆ ಪಾತ್ರದಲ್ಲಿ ನನಗೂ ನನ್ನ ಸರ್ ನೀನು ಈ ಸರ್ವಿಸ್ ಮಾಡಬೇಕು ಅಂತೇಳಿ ಹೇಳಿದರು. ಹೌದು ಸರ್, ನಾನು ಮಾಡಿಕೊಡ್ತೇನೆ, ನನಗೆ ಯಾವುದು ಹೆದರಿಕಿಲ್ಲ, ಯಾವುದೋ ಬಂದರೆ ನನಗೂ ಬರಲಿ ಅಂತ ನಾನು ಧೈರ್ಯದಿಂದ ರಿಕ್ಷಾದಲ್ಲಿ ತಗೊಂಡೋಗಿ ಎಲ್ಲರಿಗೂ ಸರ್ವಿಸ್ ಮಾಡಿದ್ದೀನಿ. ಆದರೆ ಈ ವಿಷಯದಲ್ಲಿ ಇನ್ನೊಂದು ಹೆಚ್ಚಾಗಿ ಹೇಳುವುದೇನೆಂದರೆ, ನಮ್ಮ ಮನೋಲಿ ಸಾಹೇಬರು ಫಾರೆಸ್ಟರ್ IB ranger ಅವರು ಇದ್ದರೆ ಮಾತ್ರ ಇನ್ನಷ್ಟು ಸಂತೋಷ ಪಡ್ತಿದ್ರು. ಆದರೆ ಕೊನೆಯಕ್ಕಾಗಿ ಅವರು ನನಗೆ ಎಷ್ಟೋ ಕರೆದ್ರು, ನಾನು ಹೋಗಲೇ ಇಲ್ಲ. ಆದರೆ ಅದೇ ಕೊನೆಯ ದಿವಸ ಅವ್ರಿಗೂ ನನಗೂ ಒಂದು ಮಾತಾಡಲಿಕ್ಕೆ, ನೀನು ಚೆನ್ನಾಗಿದ್ದೀಯಮ್ಮ ಅಂತೇಳಿ. ಇವತ್ತು ನನಗೆ ಅವರು ತುಂಬ ನೆನಪು ಬರ್ತಾ ಇದ್ದಾರೆ. ಪ್ರತಿ ಒಂದು ವಿಷಯದಕ್ಕಾಗಿ ನಿನ್ಗೆ ಏನು ಕಷ್ಟ ಬಂದರೆ ಭೀ ನನ್ನಲ್ಲಿ ಕೇಳ್ಕೊ ಅಂತೇಳಿ. ಆದರೆ ನಾನು ಯಾವುದೂ ಕಷ್ಟಕ್ಕಾಗಿ ನಾನು ಕೇಳ್ಕೊಳ್ಳಿಲ್ಲ. ಆದರೆ ಲಾಸ್ಟ್ ಸಮಯದಲ್ಲಿ ಅವರು ಇನ್ನು ಇದು 11 ತಗೊಂಡ್ರು, ನಾನು ತಗೊಳ್ಳಿಲ್ಲ. ಯಾಕಂದರೆ ಅವರು ಈ ಲೋಕದಲ್ಲಿ, ಅವರಿಗೆ ಈ ಲೋಕದಲ್ಲಿ ಜೀವಿಸಲಿಕ್ಕೆ ಸ್ಥಾನ ಇಲ್ಲ, ಅವರದ್ದು ತಿನ್ನೋದಕ್ಕೆ ನನಗೂ ಅವಕಾಶವಿಲ್ಲ. ಹಂಗಾಗಿ ಆ ಸರ್ ಅವರಿದ್ರೆ ಈ ಸನ್ಮಾನಕ್ಕಾಗಿ ಅವ್ರು ಎಷ್ಟೋ ಖುಷಿ ಪಡ್ತಿದ್ರು. ಆದರೆ ಹೆಚ್ಚಾಗಿ ಏನಂದರೆ, ಕೋವಿಡ್ ಕೆಲಸ ಮಾಡಿದ್ದಕ್ಕಾಗಿ ನನಗೂ ಇದೊಂದು ಸನ್ಮಾನ ಕಾರ್ಯಕ್ರಮಕ್ಕೆ ಎಲ್ಲ ಸಂಘದವರಿಂದ ಎಲ್ಲರೂ ಒಂದೊಂದು ಸಮಯಕ್ಕಾಗಿ ನನಗೂ ಕರ್ಕೊಂಡು ಈ ಸನ್ಮಾನ ಮಾಡಿದ್ದಾರೆ. ಫಸ್ಟ್ ಸನ್ಮಾನ ಶೈಲಾ ಇನ್ನರ್ ವೀಲ್ ಅವರು ನನಗೆ ಸನ್ಮಾನ ಮಾಡಿದ್ದಾರೆ. ಆ ಟೈಮಲ್ಲಿ ಬಿ TV9 ಒಳಗೆ ನನ್ನ ಫೋಟೋ, ನನ್ನ ಸನ್ಮಾನ ಕಾರ್ಯಕ್ರಮ ಬಂತು. ಎರಡನೇದಾಗಿ ಸನ್ಮಾನ ಮಾಡಿದ್ದಾರೆ, ಎರಡನೇ ಸನ್ಮಾನ. ಮೂರನೇ ಸನ್ಮಾನ ಅಂದರೆ ಸತ್ಯ ಸಾಯಿ ಸಂಘ ಸಮಿತಿ ಅವರು ನನಗೆ ಮೂರನೇ ಸನ್ಮಾನ ಮಾಡಿದ್ದಾರೆ. ನಾಲ್ಕನೇ ಸನ್ಮಾನ ಯಾರಂದ್ರೆ ಮೂನ್ ವಾಕರ್ ಅವರು ಸನ್ಮಾನ ಮಾಡಿದ್ದಾರೆ. ಐದನೇದಾಗಿ ಹೆಚ್ಚಾಗಿ ನನ್ನನ್ನು ನೆನೆಸಿ ಈ ಪತ್ರಿಕವನ್ನು ಕೊಟ್ಟು ಐದನೇ ಸನ್ಮಾನಕ್ಕೆ ಕರೆದಿದ್ದ ಸಂದೇಶ್ ಅವರು, ವಾಸರೆ ಅವ್ರಿಗಾಗಿ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು. ಆದರೆ ನನ್ನನ್ನು ಗುರುತಿಸಿ ನನಗೆ ಈ ಗೌರವ ಕೊಟ್ಟು ನನಗೆ ಈ ಸನ್ಮಾನ ಮಾಡಿದ್ದಕ್ಕಾಗಿ ನನ್ನಿಂದ, ನನ್ನ ಕುಟುಂಬದಿಂದ ತುಂಬ ಧನ್ಯವಾದಗಳು. ಈ ಮಾತನ್ನು ಹೇಳಿ I welcome for all your committee members and I wish for all this program and I will thank for all your giving my invitation card and giving for me gift. So I thanks and pray for you all also.
ದಾಂಡೇಲಿಯ ಮಟ್ಟಿಗೆ ಪತ್ರಕರ್ತರಂದರೆ ಭಯ ಅಲ್ಲ, ದಾಂಡೇಲಿಯ ಮಟ್ಟಿಗೆ ಪತ್ರಕರ್ತರಂದರೆ ಭಯ ಅಲ್ಲ, ದಾಂಡೇಲಿ ಮಟ್ಟಿಗೆ ಪತ್ರಕರ್ತರಂದರೆ ಒಂದು ಭರವಸೆ. ಆ ಭರವಸೆಯ ಕಾರಣ ದಾಂಡೇಲಿಯ ಜನತೆ ಪತ್ರಕರ್ತರ ಮೇಲೆ ಇಟ್ಟಿರುವಂತಹ ಪ್ರೀತಿ, ಪತ್ರಕರ್ತರ ಜೊತೆ ತೊಡಗಿಸಿಕೊಂಡಿರುವಂತಹ ರೀತಿ, ನಮ್ಮನ್ನು ನಿಮ್ಮ ಮನೆ ಮಕ್ಕಳಂಗೆ ಏನು ಪ್ರೀತಿಸ್ತೀರಿ, ಆರಾಧಿಸ್ತೀರಿ, ಮುದ್ದಿಸ್ತೀರಿ, ನಿಮ್ಮ ಕುಟುಂಬದ ಸದಸ್ಯರಾಗಿ ನಮ್ಮನ್ನು ಅಷ್ಟು ನಮ್ಮನ್ನು ಆತ್ಮೀಯತೆಯಿಂದ ನೋಡ್ತಿದ್ದೀರಲ್ಲ, ಅದೇ ನಮ್ಮೆಲ್ಲ ಪತ್ರಕರ್ತರಿಗೆ ಬರೀಲಿಕ್ಕೆ ಬಹಳ ದೊಡ್ಡ ಪ್ರೇರಣೆ, ಬಹಳ ದೊಡ್ಡ ಶಕ್ತಿ. ಒಂದು ಬಹಳ ಸೂಕ್ಷ್ಮವಾಗಿ ಹೇಳುವುದಾದರೆ, ಯಾವುದೇ ಒಂದು ಘಟನೆ ಆದಾಗ, ಯಾವುದೇ ಒಂದು ವಿಚಾರ ಆದಾಗ ನೇರವಾಗಿ ದಾಂಡೇಲಿಯ ಪತ್ರಕರ್ತರು ಯಾವತ್ತೂ ಸುದ್ದಿ ಮಾಡೋದಿಲ್ಲ. ಸುದ್ದಿ ಆ ಘಟನೆ ಆದಂತಹ ಸಂದರ್ಭದಲ್ಲಿ ಅದರ ಸಾಧಕ ಬಾಧಕಗಳು ಏನು ಎನ್ನುವಂಥದ್ದು ಅರಿವು ನಮಗಿರ್ತದೆ. ಒಂದು ಮಾತು ದಯವಿಟ್ಟು ತಿಳ್ಕೋಬೇಕು, ಒಬ್ಬ ಕಳ್ಳ ಆಗಿರ್ತಾನೆ ಅಥವಾ ಯಾವುದೋ ಒಂದು ಪ್ರಕರಣದಲ್ಲಿ ಅವನು ಅರೆಸ್ಟ್ ಆಗಿರ್ತಾನೆ, ನಾವು ತಗೊಂಡ ಒಂದು ಫೋಟೋ ಹಾಕಿ ಅಥವಾ ಸುದ್ದಿ ಮಾಡಿದರೆ ನಾಳೆ ಅವನಿಗೆ ಹುಟ್ಟಿರುವ ಮಗಳು ಕಾಲೇಜಿಗೆ ಹೋದರೆ ಅವಳು ಪಡುವಂತಹ ವೇದನೆ, ಅವನ ತಪ್ಪು ಮಾಡದೇ ಇರುವಂಥ ಅವನ ಹೆಂಡತಿ ನಾಳೆ ಮಾರ್ಕೆಟ್ಗೆ ಹೋದಂತಹ ಸಂದರ್ಭದಲ್ಲಿ ಅವಳು ಪಡುವಂತಹ ವೇದನೆ ಏನು ಎನ್ನುವ ಅರಿವು ನಮಗಿದೆ. ಹಾಗಾಗಿ ಆ ಪ್ರಜ್ಞಾವಂತಿಕೆಯ ಅಡಿಯಲ್ಲಿ, ಆ ರೀತಿಯ ಸಾಮಾಜಿಕವಾದಂತಹ ಕಾಳಜಿಯಡಿ ನಾವು ದಾಂಡೇಲಿಯ ಪತ್ರಕರ್ತರು ದಾಂಡೇಲಿಯ ಹಿತ ಮತ್ತು ದಾಂಡೇಲಿಯ ಜನತೆಯ ಪ್ರೀತಿಯ ವ್ಯಾಪ್ತಿಯಲ್ಲಿ ಸುದ್ದಿಗಳನ್ನು ದಾಂಡೇಲಿಯ ಸರ್ವತೋಮುಖ ಪ್ರಗತಿಗಾಗಿ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಬಂದಿದ್ದೇವೆ, ಮುಂದೆ ಕೂಡ ಮಾಡ್ತೀವಿ. ಖಂಡಿತವಾಗಿ ಮಾಡಲಿಕ್ಕೆ ಮಾಡ್ತಾ ಬಂದಿರೋದಕ್ಕೆ ಕಾರಣ ದಾಂಡೇಲಿಯ ಜನತೆ ನೀಡಿದಂತಹ ಪ್ರೀತಿಯ ಸಹಕಾರ, ಪ್ರೀತಿಯ ಪ್ರೋತ್ಸಾಹ. ನಾವು ತಪ್ಪು ಮಾಡಿದಾಗಲೂ ಕೂಡ ಒಬ್ಬ ಮನೆ ಮಗನಿಗೆ ತಿದ್ದಿ ತೀಡಿ ಮನೆ ಮಗನಿಗೆ ಬುದ್ಧಿ ಹೇಳಿದ ರೀತಿಯಲ್ಲಿ ನೀವು ನಮ್ಮನ್ನು ಬೆಳೆಸಿದ್ರಲ್ಲ, ನಿಮಗೆ ನಾವು ಶತಕೋಟಿ ವಂದನೆಗಳನ್ನು ಸಲ್ಲಿಸ್ತಾ.